ಅಜಯ್.
ಏ ಬರೀ ಅಣ್ಣ ಎಲ್ಲಾರು.
ಇಡೀ ಜಗತ್ತಿನಲ್ಲಿ ಹನ್ನೆರಡನೇ ಶತಮಾನದಲ್ಲೇ ನಾಯಕತ್ವವನ್ನು ಕೊಟ್ಟಂತ ಧರ್ಮ ಯಾವ್ದಾದ್ರು ಇದ್ರೆ ಅದು ಲಿಂಗಾಯತ ಧರ್ಮ. ನಿಜವಾಗಿ ವಿಶ್ವ ನಾಯಕತ್ವವನ್ನ ಮುಂಚೂಣಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ಎಲ್ಲ ಅರ್ಹತೆಗಳಿರ್ತಕ್ಕಂಥದ್ದು ಲಿಂಗಾಯತದಲ್ಲಿ. ಆದ್ರಿಂದ ದಯಮಾಡಿ ಇಂದಿನ ಯುವಕರಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ನಾಯಕರಾಗ್ರಿ. ವಿಶ್ವಗುರು ಬಸವಣ್ಣ ನಮಗೆ ಅವತ್ತಿನ ಕಾಲದಾಗೆ ನಾಯಕರನ್ನಾಗಿ ಮಾಡಿದಾನೆ. ಆ ನಾಯಕತ್ವದ ಗುಣಗಳು ನಮ್ಮಲ್ಲಿ ಹೆಚ್ಚಾಗಬೇಕಾಗಿದೆ. ಧರ್ಮದ ಮಾನ್ಯತೆಯನ್ನು ಪಡ್ಕೋಬೇಕು ಅಂದ್ರೆ ಹೆಚ್ಚು ಹೆಚ್ಚು ಜನ ಮಾತಾಡಂಗಾಗ್ರಿ, ಹೆಚ್ಚು ಹೆಚ್ಚು ಇವತ್ತಿನ ಯುವಕರು ನಾಯಕರಾಗ್ರಿ. ಬಸವಣ್ಣವರು, ಚನ್ನಬಸವಣ್ಣವರು, ಸಿದ್ದರಾಮಣ್ಣವರು ಸೇರಿದಂತೆ ಬಸವಾದಿ ಶರಣರು ವಿಶ್ವ ನಾಯಕತ್ವವನ್ನು ಕೊಟ್ಟಿದ್ದಾರೆ. ಒಂದು ಖುಷಿಯಾಗುತ್ತೆ, ಕೆಂಕೆರೆ ಸೇರಿದಂತೆ ಈ ಭಾಗದಿಂದ ಆರಂಭವಾದಂತ ಬಸವ ಜಯಂತಿ ಉತ್ಸವ ಇಡೀ ತಾಲ್ಲೂಕಿಗೆ ಮಾದರಿಯಾಗಿದೆ. ಅದು ಮುಂದಿನ ದಿನಗಳಲ್ಲಿ ಇಡೀ ತಾಲ್ಲೂಕಿನಾದ್ಯಂತ ಹಬ್ಲಿ, ಇಡೀ ತಾಲ್ಲೂಕಿನ ಎಲ್ಲ ಹೋಬಳಿಗಳಿಗೂ ಸಹ ಕೆಂಕೆರೆ ಹುಳಿಯಾರಿಂದ ಆರಂಭವಾದಂತಹ ಬಸವ ಜಯಂತಿ ಎಲ್ಲ ಕಡೆ ಹಬ್ಲಿ. ಈ ಬಸವ ಜಾಗೃತಿ ಅಭಿಯಾನದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಇದಾದ ನಂತರ ಹುಳಿಯಾರಿನಲ್ಲಿ ವಿಶೇಷವಾದಂತಹ ಒಂದು ಉತ್ಸವ ಇದೆ, ಅದನ್ನು ಮುಗಿಸ್ಕೊಂಡು ಇವತ್ತು ರಾತ್ರಿ ಸಾಸಲು ಗ್ರಾಮದಲ್ಲೂ ಬಸವಣ್ಣವ್ರದ್ದು ಈ ಜಾಗೃತಿ ಉತ್ಸವ ಜೋರಾಗಿದೆ. ಅದೇ ರೀತಿ ನಾಳೆ ತಾಲ್ಲೂಕು ಹೆಡ್ ಕ್ವಾರ್ಟರ್ ಚಿಕ್ಕನಾಯಕನಹಳ್ಳಿ ಮುಖ್ಯ ಕೇಂದ್ರಕ್ಕೆ ತಾವೆಲ್ಲರೂ ಬಂದು ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲೂ ಸಹ ವಿಶೇಷವಾಗಿ ಬಸವ ಜಯಂತಿ ಆಚರಣೆ ಆಗೋದಕ್ಕೆ ಚಾಲನೆ ಕೊಡ್ತೀರಾ ನೀವೆಲ್ಲರೂ ಅಂತ ಪರಿಭಾವಿಸಿ ಕೆಂಕೆರೆ ಗ್ರಾಮಸ್ಥರಿಗೆ, ಎಲ್ಲ ಶರಣ ಶರಣರಿಗೆ, ಯುವಕರಿಗೆ, ಯುವತಿಯರಿಗೆ ಎಲ್ಲರಿಗೂ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ವಿಶ್ವಗುರು ಬಸವಣ್ಣನವರಿಗೆ, ಶ್ರೀ ಗುರು ಚನ್ನಬಸವೇಶ್ವರರಿಗೆ, ಲಿಂಗಾಯತ ಧರ್ಮಕ್ಕೆ.
ಇದೋ ನೋಡ ಬನ್ನಿರಿ ಜನ.
ಏರ್ಪಡಿಸಲಾಗಿದೆ. ಆದ್ದರಿಂದ ಸಾರ್ವಜನಿಕ ಬಂಧುಗಳು, ಸಮಾಜ ಬಾಂಧವರು, ಬಸವಾನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸವಿನಯ ಪ್ರಾರ್ಥನೆ. ಸನ್ಮಾನ್ಯ ನಾಗರಿಕ ಬಂಧುಗಳಲ್ಲಿ ಮನವಿ. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ಬಸವಣ್ಣನವರ ತತ್ವಾದರ್ಶಗಳನ್ನು ಜನತೆಗೆ ತಿಳಿಸುವ ಉದ್ದೇಶದಿಂದ ಕರ್ನಾಟಕ ಲಿಂಗಾಯತ ಮಹಾಧೀಶರ ಒಕ್ಕೂಟವು ವಿವಿಧ ಸಂಘಟನೆಗಳ ಜೊತೆಗೂಡಿ ಬಸವ ಸಾಂಸ್ಕೃತಿಕ ಅಭಿಯಾನವನ್ನು ಏರ್ಪಡಿಸಿದೆ. ಈ ಅಭಿಯಾನದ ರಥವು ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಇಡೀ ಕರ್ನಾಟಕಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಂಚರಿಸುತ್ತಾ ತುಮಕೂರಿಗೆ ಸೆಪ್ಟೆಂಬರ್ ಇಪ್ಪತ್ತೇಳರ ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಆಗಮಿಸುತ್ತದೆ. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂವಾದ, ಎರಡು ಮೂವತ್ತಕ್ಕೆ ಜಾಗೃತಿ ಅಭಿಯಾನದ ವಿವಿಧ ಮಠಾಧೀಶರ ಮತ್ತು.